ಒಂದು ಒಳ್ಳೆ ಸಾಂಬಾರು ಊಟ ಮಾಡಬೇಕಾದ್ರೆ ಒಂದು ಒಳ್ಳೆ ಸಾಂಬಾರು ಪೌಡ್ರ್ ಬೇಕು. ಸೊ ಒಳ್ಳೆ ಸಾಂಬಾರು ಮಾಡೋಕ್ಕೆ ಒಂದು ಒಳ್ಳೆ ಸಾಂಬಾರು ಪೌಡರನ್ನು ಈಗ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ sambar powder. ಇದು ಉಡುಪಿ ಸ್ಟೈಲ್ನಲ್ಲಿ ಮಾಡುವಂಥ sambar powder. ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮಾಡಿ ನೋಡಿ, ಈಗ ತಿಳಿಸ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. sripada ಚಾನಲ್ಗೆ ಸ್ವಾಗತ. ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಒಬ್ಬರು ಸಾರಿನ ಪುಡಿ ಮಾಡಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಅದೇ ಥರ ಸಾಂಬಾರು ಪೌಡ್ರು ಕೂಡ ಮಾಡಿ ತೋರಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ಈಗ ಸಾಂಬಾರು ಪೌಡ್ರು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಫಸ್ಟ್ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ತೆಂಗಿನ ಎಣ್ಣೆಯಲ್ಲಿ ಉಡುಪಿ ಸ್ಟೈಲಲ್ಲಿ ಮಾಡ್ತಾ ಇರೋದು. ಸಾರಿನ ಪುಡಿ ಕೂಡ ಉಡುಪಿ ಸ್ಟೈಲಲ್ಲಿ ಮಾಡಿದ್ದೆ, ಅದರ ಲಿಂಕು ಕೊಡ್ತೀನಿ ನೋಡಿ. ಮತ್ತು ಮತ್ತು ವಾಂಗಿಬಾತ್ ಪೌಡ್ರು ಕೂಡ ಮಾಡಿದ್ದೇನೆ, ಅದರದ್ದು ಲಿಂಕ್ ಕೊಡ್ತೀನಿ ನೋಡಿ. ಇದು ಉಡುಪಿ ಸ್ಟೈಲಲ್ಲೇ ಸಾಂಬಾರು ಪೌಡ್ರ್ ಮಾಡ್ತಾ ಇರೋದು. ಸೊ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ, ಎರಡು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ. ಅದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಉಡುಪಿಯಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಅವರು ಹೆಚ್ಚು ಬಳಸೋದು. ಸೊ ಬ್ಯಾಡಿಗೆ ಮೆಣಸಿನ್ಕಾಯಿ ಇಲ್ಲಿ ನಾನು ನೂರು ಗ್ರಾಮ್ ಹಾಕ್ತಾಯಿದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಲೆಕ್ಕ ಬೇಕಂದರೆ ಒಂದು ನಲ್ವತ್ತು ಕಾಯಿ ಇದೆ, ಇದು ಅಂದಾಜು ನಲ್ವತ್ತು ಕಾಯಿ ಇದೆ. ನಿಮಗೆ ಕ್ವಾಂಟಿಟಿ ಇದರ ಲೆಕ್ಕದಲ್ಲಿ ಬೇಕು ಹೇಳಿದರೆ ಒಂದು ನೂರು ಗ್ರಾಮಷ್ಟು ಬರುತ್ತೆ ಇದು ಮೆಣಸಿನ್ಕಾಯಿ. ಇದು ತುಂಬ ದೊಡ್ಡ ಉರಿಯಲ್ಲಿ ಬೇ ಹುರಿಬಾರ್ದು, ಸ್ವಲ್ಪ ಮೀಡಿಯಮ್ ಇದರಲ್ಲಿ ಹಿಡ್ಕೊಂಡು ಹುರಿಬೇಕು. ನೋಡಿ, ಎಣ್ಣೆಯಲ್ಲಿ ಜಾಸ್ತಿ ಹಾಕಿ ಹುರಿತಾರದು. ನೀವು ತುಂಬ ದಿನ ಇಡಬೇಕಂದ್ರೆ ಎಣ್ಣೆ ಸ್ವಲ್ಪ ಕಡಿಮೆ ಹಾಕಬೇಕಾಗತ್ತೆ. ಇಷ್ಟು ಕ್ವಾಂಟಿಟಿ ಮಾಡುವಾಗ ಇಷ್ಟು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಎಣ್ಣೆ. ಇನ್ನು ಖಾರ ಬೇಕಾದವರು ಖಾರದ ಕಾಯಿ ಬೇಕಾದರೆ ಯೂಸ್ ಮಾಡ್ಕೋಬೋದು, ಗುಂಟೂರು ಕಾಯಿ ಅದೆಲ್ಲ ಬರುತ್ತಲ್ಲ ಅದು ಬೇಕಾದ್ರೆ. ಇದು ಉಡುಪಿ ಸ್ಟೈಲಲ್ಲಿ ಮಾಡೋದ್ರಿಂದ ಅವ್ರು ಬರೀ ಬ್ಯಾಡಿಗೆಕಾಯಿಯಲ್ಲೇ ಮಾಡ್ತಾರೆ. ಸೊ ಇದನ್ನು ನಾಲ್ಕರಿಂದ ಐದು ನಿಮಿಷ ಹುರಿಬೇಕು, ಸರಿ ಹುರಿಬೇಕು. ಸಣ್ಣ ಉರಿಯಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಹುರಿಬೇಕಾಗತ್ತೆ. ನಾನೀಗ ಹುರಿದು ತರ್ತೇನೆ ನೋಡಿ. ಈಗ ಆಗ್ತಾ ಬಂದಿದೆ. ಯಾವುದೇ ಪುಡಿ ಮಾಡಬೇಕಾದ್ರೂ ಎಲ್ಲ ಐಟಮ್ಸನ್ನು ಒಂದು ಸಲ ಬಿಸಿಲಲ್ಲಿ ಒಣಗಿಸಿ ಮತ್ತೆ ಹುರಿಬೇಕು. ಆಗ ಬೇಗ ನುರಿಯುತ್ತೆ, ಚೆನ್ನಾಗಿ ನೈಸಾಗಿ ನುರಿಯುತ್ತೆ, ಮತ್ತು ತುಂಬ ದಿನ ಹಾಳಾಗೋದಿಲ್ಲ. ಸೊ ನಾನು ಇದನ್ನು ಕೂಡ ಬಿಸಿಲಲ್ಲಿ ಒಣಗಿಸಿಯೇ ಮಾಡ್ತಾ ಇರೋದು. ಯಾವುದೇ ಪುಡಿಯಾಗಲಿ ಒಣಗಿಸಿ ಮಾಡಿ. ಇದೊಂದು ಟಿಪ್ಸ್ ಥರ ತೊಗೊಳ್ಬೋದು ನೀವು. ಈಗ ಇದಾಗಿದೆ, ನಾವು ಇದನ್ನು ತೊಗೊಂಬಿಡೋಣ. ಈಗ ಅದೇ ಬಾಣಲೆಗೆ ಒಂದು ಸ್ಪೂನ್ ಎಣ್ಣೆ, ಒಂದೂವರೆ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಧನಿಯಾ ನೋಡಿ, ಕಾಫಿ ಕುಡಿತೀವಲ್ಲ ಆ ಲೋಟದಲ್ಲಿ ತುಂಬ ಮೇಲೆ ಸವರಿ ಮೇಲೆ ತನಕ ಬರೋ ಹಾಗೆ ಗೋಪುರವಾಗಿ ಒಂದು ಲೋಟ. ಇದು ಮೆಷರ್ಮೆಂಟ್ ಕರೆಕ್ಟ್ ಇದ್ದರೆ ಚೆನ್ನಾಗಿ ಬರುತ್ತೆ sambar powder. ಈಗ ಇದನ್ನು ಕೂಡ ಅಷ್ಟೇ ಹೈ ಫ್ಲೇಮಲ್ಲಿ ಮಾಡಬಾರ್ದು, ಲೋ ಫ್ಲೇಮ್ಗಿಂತ ಒಂಚೂರು ಜಾಸ್ತಿ ಇಟ್ಕೊಂಡು ಹುರಿಬೇಕು.
ನೋಡಿ, ಇದು ಆಗ್ತಾ ಬಂದಿದೆ. ಎಕ್ಸ್ಪೀರಿಯನ್ಸ್ ಇರೋರು ಒಂದಾಗ್ತಾ ಒಂದಾಗ್ತಾ ಐಟಮ್ಸ್ ಎಲ್ಲವನ್ನು ಒಟ್ಟಿಗೆ ಹಾಕಿ ಹುರಿತಾರೆ. ಫಸ್ಟ್ ಕಡಲೆಬೇಳೆ ಹಾಕಿ ಸ್ವಲ್ಪ ಹುರಿದ ಮೇಲೆ, ಅದಾದಮೇಲೆ ಉದ್ದಿನಬೇಳೆ ಸ್ವಲ್ಪ ಹುರಿದಾದ್ಮೇಲೆ ಮೆಂತ್ಯ ಸ್ವಲ್ಪ ಹುರಿದಾದ್ಮೇಲೆ ಧನಿಯಾ, ಹಾಗೆ ಇದು ಹಾಗೆ ಕಲ ಹೊಸದಾಗಿ ಕಲಿಯೋರಿಗೆ ಆ ಥರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ನಾನು ಸಪ್ರೇಟ್ ಸಪ್ರೇಟಾಗಿ ಹುರಿದು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದು ಆಗ್ತಾ ಇದೆ. ಹೀಗೆ ಹುರಿಯೋದ್ರಿಂದ ಕರೆಕ್ಟ್ ಗೊತ್ತಾಗತ್ತೆ ಆಗಿದೆಯಾ ಇಲ್ವಾ ಅಂತ. ಎಲ್ಲ ಐಟಮ್ ಒಟ್ಟಿಗೆ ಹಾಕಿ ಹುರಿಯುವಾಗ ಗೊತ್ತಾಗೋದಿಲ್ಲ. ನೋಡಿ, ಇಷ್ಟಾದರೆ ಸಾಕು, ಆಗಿದೆ. ಈಗ ಇದನ್ನು ನಾವು ತೊಗೊಂಡ್ಬಿಡೋಣ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎರಡು ಸ್ಪೂನು ಕಡಲೆಬೇಳೆ, ನೋಡಿ, ಒಂದು ಎರಡು ಸ್ಪೂನ್ ಕಡಲೆಬೇಳೆ ಮತ್ತು ಎರಡು ಸ್ಪೂನು ಉದ್ದಿನಬೇಳೆ, ಒಂದು ಎರಡು ಉದ್ದಿನಬೇಳೆ. ಇದನ್ನು ಹುರಿಯೋಣ. ಇದು ಸ್ವಲ್ಪ ಆಗ್ತಿದ್ದಾಗೆ ಇದ್ರ ಜೊತೆಗೆ ಕರಿಬೇವು ಹಾಕ್ಕೊಳ್ಬೋದು. ನೋಡಿ, ಈಗ ಸ್ವಲ್ಪ ಆಗ್ ಆಗ್ತಿದ್ದಾಗೇ ಒಂದು ಮೂರು ಎಸಳು ಕರಿಬೇವು, ತುಂಬ ಹಾಕೋದು ಬೇಡ ನೋಡಿ, ಇಷ್ಟೇ ಸಾಕು. ತುಂಬ ಹಾಕಿದರೆ ಅದಕ್ಕೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದು ಅದ್ರ ಜೊತೆನೇ ಹುರಿಬೋದು. ಕರಿಬೇವನ್ನು ಡ್ರೈ ಆಗಿರೋ ಥರ ನೋಡ್ಕೊಳ್ಳಿ, ವೆಟ್ಟಿರಬಾರ್ದು, ಒದ್ದೆ ಇರಬಾರ್ದು. ಅಂದರೆ ಚಂಡಿ ಅಂತ ಹೇಳ್ತಾರೆ ಉಡುಪಿ ಭಾಷೆಯಲ್ಲಿ, ಒದ್ದೆಗೆ ಚಂಡಿ ಅಂತಾರೆ, ಚಂಡಿ ಇರಬಾರ್ದು. ಈಗ ಇದನ್ನೊಂದು ತ್ರೀ ಫೋರ್ ಮಿನಿಟ್ಸ್ ಹುರಿಬೇಕಾಗತ್ತೆ ಕಡಲೆಬೇಳೆ ಉದ್ದಿನಬೇಳೆ. ಕಡಲೆಬೇಳೆ ದಪ್ಪ ಬರೋಕ್ಕೆ, ಸಾಂಬಾರು ಅಂತ ಹೇಳಿದರೆ ದಪ್ಪ ಇರಬೇಕಲ್ಲ ಗಟ್ಟಿಯಾಗಿ, ಅದಕ್ಕೆ ಕಡಲೆಬೇಳೆ ಹಾಕ್ತೇವೆ. ಉದ್ದಿನಬೇಳೆ ಸ್ವಲ್ಪ ಘಮ್ಮನ್ನತ್ತೆ ಹಾಕಿದರೆ. ನೋಡಿ, ಈಗ ಒಂಚೂರು ಹಿಂಗೆ ಹಾಕ್ತಾಯಿದ್ದೀನಿ ಇದಕ್ಕೇನೆ, ಇದ್ರ ಜೊತೆಲೇ ಹಿಂಗೆ ಹಾಕಿ ಹುರಿದು ಬಿಡೋಣ. ಪುಡಿ ಹಿಂಗಿದ್ರೆ ಲಾಸ್ಟಲ್ಲಿ ಹಾಕಿ, ಇದು ನಾನು ಗಟ್ಟಿ ಹಿಂಗೆ ಹಾಕಿರೋದು. ಪುಡಿ ಹಿಂಗೆ ಹಾಕೋದಾದರೆ ಲಾಸ್ಟಲ್ಲಿ ಹಾಕಿ ಇಳಿಸಿದ್ರೆ ಆಯಿತು. ಈಗ ನೋಡಿ, ಇದು ಆಗ್ತಾ ಬಂದಿದೆ, ಇನ್ನೇನು ಸ್ವಲ್ಪ ಆಗಬೇಕು. ನೋಡಿ, ಈಗ ಆಗಿದೆ, ತೊಗೊಂಬಿಡೋಣ ಇದನ್ನು. ಈಗ ನೋಡಿ, ಜೀರಿಗೆ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ, ಒಂದು ಎರಡು ಮೂರು ಸ್ಪೂನ್ ಜೀರಿಗೆ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು. ಎಣ್ಣೆ ಅದರಲ್ಲೇ ಇತ್ತು, ಅಷ್ಟೇ ಸಾಕಾಯಿತು, ಎಣ್ಣೆ ಹಾಕಲಿಲ್ಲ ನಾನು ಇದಕ್ಕೆ. ನೋಡಿ, ಜೀರಿಗೆ ಕೂಡ ಆಗಿದೆ, ಜೀರಿಗೆನೂ ತೊಗೊಂಬಿಡೋಣ. ನೋಡಿ, ಈಗ ಮೆಂತ್ಯ ಒಂದು ಮುಕ್ಕಾಲು ಸ್ಪೂನು, ಸರಿ ನೋಡಿ, ಇದು ಮುಕ್ಕಾಲು ಸ್ಪೂನ್ ಅಷ್ಟೇ, ಯಾಕಂದರೆ ತುಂಬ ಹಾಕಿದರೆ ಕಹಿ ಬಂದ್ಬಿಡುತ್ತೆ, ಇಷ್ಟೇ ಸಾಕು ಅದಕ್ಕೆ. ಇದು ತುಂಬ ಹುರಿಬೇಕಂತಿಲ್ಲ, ಆಲ್ರೆಡಿ ಬಾಣಲೆ ಚೆನ್ನಾಗಿ ಬಿಸಿಯಾಗಿದೆ, ಅದರಲ್ಲೇ ಬಿಟ್ಟರೆ ಕೂಡ ಆಯಿತು. ಈಗ ಆಫ್ ಮಾಡಿಬಿಡ್ತೇನೆ, ಅದರಲ್ಲಿರೋದೇ ಆಗುತ್ತೆ. ಈಗ ಎಲ್ಲ ಸ್ವಲ್ಪ ಪದಾರ್ಥಗಳು ಸ್ವಲ್ಪ ಆರಬೇಕು, ಬಿಸಿ ಇರುವಾಗಲೇ ಹಾಕಿದರೆ ನುರಿಯೋದಿಲ್ಲ, ಆರಿದ್ಮೇಲೆ ಹಾಕಬೇಕು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಇದು ಎತ್ಕೊಂಡ್ಬಿಡ್ತೇನೆ.
ನೋಡಿ, ಈಗೆಲ್ಲ ಆರಿದೆ. ಫಸ್ಟ್ ಏನು ಮಾಡಬೇಕು, ಮೆಣಸಿನ್ಕಾಯಿನ ಮಾತ್ರ ಮಿಕ್ಸಿಗೆ ಹಾಕಬೇಕು. ಕೆಲವೆಲ್ಲ ನಾವು ಉದ್ದುದ್ದಕ್ಕಿದ್ರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಬೇಕು, ಇಲ್ಲ ರೌಂಡ್ ಸುತ್ಕೊಂಡ್ಬಿಡುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ, ಹೊಸದಾಗಿ ಅಡುಗೆ ಕಲಿಯೋರಿಗೆ ಗೊತ್ತಿರಲ್ಲ. ಕೆಲವ್ರು ಹೇಳ್ತಾರೆ ಯಾಕೆ ಇಷ್ಟೆಲ್ಲ ವಿವರಣೆ ಕೊಡ್ತೀರಾ ಅಂತ. ಯಾಕಂದರೆ ಹೊಸದಾಗಿ ಕಲಿಯೋರಿಗೆ ಎಷ್ಟೋ ಜನ ಇದ್ದಾರೆ ಹೊಸದಾಗಿ ಕಲಿಯೋರು, ಅವ್ರಿಗೆಲ್ಲ ಇದೆಲ್ಲ ಟಿಪ್ಸ್ ಹೇಳಲೇಬೇಕಾಗತ್ತೆ. ಗೊತ್ತಿರೋರು ಅವಾಯ್ಡ್ ಮಾಡ್ಕೊಳ್ಳಿ. ಈಗ ನಾವು ಉದ್ದುದ್ದ ಇರೋದು ಹಾಕಿದರೆ ಅದು ಸುತ್ಕೊಳ್ಳುತ್ತೆ. ಕಟ್ ಹೀಗೆ ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಉದ್ದುದ್ದಕ್ಕಿರೋಂಥದ್ದನ್ನು ಬೇಗ ನುರಿಯುತ್ತೆ. ಈಗ ಇದು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಮೆಣಸಿನ್ಕಾಯಿನ ಮಾತ್ರ ಫಸ್ಟು ಪುಡಿ ಮಾಡ್ಕೊಳ್ಬೇಕು. ಈಗ ಉಳಿದ ಎಲ್ಲವನ್ನು ಮಿಕ್ಸ್ ಮಾಡಿ, ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ. ಈಗ ಆರಿದೆ ಇದು. ಬಿಸಿ ಇರುವಾಗ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಈಗ ಇದನ್ನೆಲ್ಲ ಹಾಕ್ಕೊಂಡು ಇದರಲ್ಲಿ ಜೀರಿಗೆ, ಇಂಗು, ಉದ್ದಿನಬೇಳೆ ಇದೆಲ್ಲ ಘಮ್ಮ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನೆಲ್ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಘಮ ಘಮ ಪರಿಮಳದ ರುಚಿಯಾದ sambar powder, ಉಡುಪಿ ಸ್ಟೈಲ್ನ sambar powder ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಸಾರಿನ ಪೌಡ್ರದ್ದು ಮತ್ತು ಬಿಸಿಬೇಳೆಬಾತ್ ಪೌಡ್ರ್ ಮಾಡೋದು ಹೇಗೆ ಅಂತ ಲಿಂಕ್ ಕೊಡ್ತೇನೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. ನೋಡಿ, ಮಾಡಿ ಕಲಿತು ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.